ಬೆಂಗಳೂರು ನಗರದ ಹೃದಯಭಾಗವಾದ ವಸಂತನಗರದಲ್ಲಿ ರಾಜಪೂತ್ ಸಭಾ ವತಿಯಿಂದ ಆಯೋಜಿಸಲಾದ ಮೂವತ್ತಾರನೇ ದಸರಾ ಮಹೋತ್ಸವ ಎರಡು ಸಾವಿರ ಇಪ್ಪತ್ತೈದು ಭಕ್ತಿಭಾವ, ಸಂಪ್ರದಾಯ ಮತ್ತು ಸಂಸ್ಕೃತಿಯ ಮಹೋತ್ಸವವಾಗಿ ಕಂಗೊಳಿಸಿತು. ನಮ್ಮ ಭಾರತ ದೇಶದ ಹಿಂದೂ ಧರ್ಮದ ಶ್ರೇಷ್ಠ ಪರಂಪರೆಗಳಲ್ಲಿ ಅನೇಕ ಶತಮಾನಗಳಿಂದ ಋಷಿ, ಮುನಿ, ಸಾಧು ಸಂತರಾದವರು ಮತ್ತು ಮಹಾಪುರುಷರು ತಾಯಿ ದುರ್ಗೆಯ ಆರಾಧನೆಯನ್ನು ನಡೆಸಿ ಬಂದಿದ್ದಾರೆ. ಅದೇ ಸಂಸ್ಕೃತಿಯ ಮಾರ್ಗದಲ್ಲಿ ರಾಜಪೂತ್ ಜನಾಂಗವು ತಮ್ಮ ಕುಲದೇವಿಯಾದ ಮಾ ದುರ್ಗಾ ದೇವಿಯನ್ನು ಸಕಲ ವಿಧಿ ವಿಧಾನಗಳಿಂದ ಪೂಜಿಸಿ ಪರಂಪರೆಯನ್ನು ಮುಂದುವರಿಸುತ್ತಿದೆ. ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಈ ದುರ್ಗಾ ಪೂಜೆ ರಾಜಪೂತ್ ಸಭೆಯ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿಯವರ ನೇತೃತ್ವದಲ್ಲಿ ಅಪಾರ ಭಕ್ತರ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಅಶ್ವಯುಜ ಶುದ್ಧ ದಶಮಿಯಂದು, ಅಂದರೆ ಅಕ್ಟೋಬರ್ ಎರಡರಂದು ವಿಜಯದಶಮಿ ಮಹೋತ್ಸವವು ವಿಶೇಷ ರೀತಿಯಲ್ಲಿ ನಡೆಯಿತು. ಮಹಾ ವಿಜಯದಶಮಿ ಪೂಜೆ, ಶಮಿ ಪೂಜೆ ಹಾಗೂ ದೇವತಾ ಉದ್ವಾಸನೆ ಪರಂಪರೆಯಂತೆ ನೆರವೇರಿಸಲಾಯಿತು. ಈ ಮಹೋತ್ಸವಕ್ಕೆ ರಾಜಪೂತ್ ಸಭೆಯ ಅಧ್ಯಕ್ಷ ಅಜಿತ್ ಸಿಂಗ್, ಉಪಾಧ್ಯಕ್ಷ ಡಿಆರ್ ಬಾಲಾಜಿ ಸಿಂಗ್, ಕಾರ್ಯದರ್ಶಿ ಬಾಲಾಜಿ ಸಿಂಗ್ ಆರ್, ಖಜಾಂಚಿ ದಿನೇಶ್ ಸಿಂಗ್ ಎಸ್, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಎನ್ ಸರಸ್ಚಂದ್ರ ಸಿಂಗ್ ಮತ್ತೆ ಬಿಎಂ ನಾಗರತ್ನಬಾಯಿ ಹಾಗೂ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು. ಹಾಗೆಯೇ C Shankar Singh, Heera Singh Balaram, T S Krishna Singh, Lakshman Singh S, Pratap Singh, professor M R Bhagwan Singh, S Balaji Singh, Balaji Prasad H R Balaji Singh, Madhumathi Bai, T K Durgakumari, Komal, Sheetal, Lakshmi, Prashant Singh B, Chandra Singh, Shobha R Singh, M G Sulekha Singh ಮತ್ತಿತರರು ಉಪಸ್ಥಿತರಿದ್ದು ಭಕ್ತರೊಂದಿಗೆ ಸಂಭ್ರಮವನ್ನು ಹಂಚಿಕೊಂಡರು. ಮಧ್ಯಾಹ್ನದ ಹೊತ್ತಿಗೆ ಭಗವತಿ ದೇವಿಯ ಪ್ರತಿಮೆಯನ್ನು ಭಕ್ತರ ಸಮೂಹ ಮೆರವಣಿಗೆಯ ಮೂಲಕ ರಾಜಪಥಗಳಲ್ಲಿ ಕರೆದೊಯ್ಯಲಾಯಿತು. ಡೊಳ್ಳು, ತಾಳ, ಶಂಖನಾದ, ನಾದಸ್ವರ ಎಲ್ಲದರ ಸಡಗರದಲ್ಲಿ ಮೆರವಣಿಗೆಯು ನಗರದ ಬೀದಿಗಳಲ್ಲಿ ಸಂಭ್ರಮ ಹರಡಿತು. ಭಕ್ತರ ಹರ್ಷೋದ್ಗಾರಗಳು, ಮಾ ದುರ್ಗಾ ಕಿ ಜೈ, ವಿಜಯದಶಮಿ ಕಿ ಜೈ ಎಂಬ ಘೋಷಣೆಗಳ ನಡುವೆ ಪ್ರತಿಮೆಗಳನ್ನು ಹಲಸೂರು ಕೆರೆಯಲ್ಲಿ ಭಕ್ತಿಪೂರ್ವಕವಾಗಿ ವಿಸರ್ಜಿಸಲಾಯಿತು. ಈ ದಸರಾ ಮಹೋತ್ಸವ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಬಾಂಧವ್ಯದ ಬಲ, ಸಮುದಾಯದ ಏಕತೆ ಹಾಗೂ ಸಂಸ್ಕೃತಿಯ ಪಾವಿತ್ರ್ಯವನ್ನು ಸಾರಿದ ಕ್ಷಣವಾಗಿತ್ತು. ಅಂತಹ ದಸರಾ ಸಂಭ್ರಮದ ಸಾಕ್ಷಿಯಾಗಿ ಮೂವತ್ತಾರನೇ ವರ್ಷದ ಸಂಭ್ರಮವು ಎಲ್ಲರ ಮನಸ್ಸಿನಲ್ಲಿ ನೆನಪುಗಳಾಗಿ ಉಳಿಯಿತು.
ಎಲ್ಲರಿಗೂ ದಸರಾ ಮಹೋತ್ಸವ ಸಲುವಾಗಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ರಾಜಪೂತ್ ಮಹಾಸಭಾ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಮತ್ತು ನನ್ನ ಪಕ್ಕದಲ್ಲಿ ಸೇಮ್ ಬೆಂಗಳೂರು ಡಿಸ್ಟಿಕ್ಕು ಮತ್ತು ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂಥ ಅಜಿತ್ ಸಿಂಗ್ ಅವ್ರಿಗೂ ತದಿತರ ಸದಸ್ಯರಿಗೂ ಎಲ್ಲರಿಗೂ ಅವರ ಆ- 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 ಅನುಮತಿನಿಂದ ನಾವು ಅವರ ಸಪೋರ್ಟ್ನಿಂದ ಈ ದಸರಾ ಮಹೋತ್ಸವನ ಇಪ್ಪತ್ತ ಎರಡನೇ ತಾರೀಕು ಆರಂಭ ಮಾಡಿ ಇವತ್ತು ಅಂದರೆ ಎರಡು ಅಕ್ಟೋಬರ್ವರೆಗೂ ನಾವು ಸತತವಾಗಿ ಹನ್ನೊಂದು ದಿವಸ ಈ ಮಹೋತ್ಸವನ್ನ ವಿಜೃಂಭಣೆಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಇಪ್ಪತ್ತೆರಡರಿಂದ ಎರಡನೇ ತಾರೀಕುವರೆಗೂ ಪ್ರತಿದಿನಾನು ಹೋಮ ಹವನಗಳು, ಪೂಜೆ, ಮಂಗಳಾರತಿಗಳು ಒಂದಿಗೆ ಮಾಡಿಕೊಂಡು ಮತ್ತೆ ಪ್ರತಿದಿನ ಬೆಳಿಗ್ಗೆ ಉಪಹಾರಗಳು, ಟಿಫನ್, ಮಧ್ಯಾಹ್ನ ಊಟ, ನೈಟ್ ಊಟ ಮಾಡಿಕೊಂಡು ಪ್ರತಿದಿನಾನು ನಮ್ಮಲ್ಲಿ ನಮ್ಮ ಸಮುದಾಯ ಹೆಣ್ಣು ಮಕ್ಕಳು ಮತ್ತೆ ಮತ್ತೆ ಎಲ್ಲರೂ ಪ್ರತಿದಿನ ಅಂದರೆ ಒಂದು ಮುನ್ನೂರು ನಾನ್ನೂರು ಜನ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ನೈಟ್ ಅಟೆಂಡ್ ಮಾಡ್ತಾ ಇದ್ರು. ಮತ್ತೆ ಇಪ್ಪತ್ತು ಒಂಬತ್ತು ದಿನ ಪ್ರತ್ಯೇಕವಾಗ ಅದು ಸುಮಂಗಲಿ ಪೂಜೆ ನಾವು ನಡ್ಸ್ಕೊಂಡ್ ಬಂದಿವಿ. ಆವತ್ತು ದಿನ ನಿಜವಾಗಿ ಹೇಳ್ಬೇಕಂದ್ರೆ ನಾವು ಮೂವತ್ತಾರು ವರ್ಷಗಳಿಂದ ಮಾಡ್ಕೊಂತ ಹಬ್ಬ ಈ ವರ್ಷ ತುಂಬಾ ವಿಜೃಂಭಣೆಯಿಂದ ಅವತ್ತು ನಡೀತು. ಆವತ್ತು ಬಂದು ಸತತ ನಿಜವಾಗಿ ಹೇಳ್ಬೇಕಂದ್ರೆ ಎಂಟುನೂರ ಮಹಿಳೆಯರು, ನಮ್ಮ ಮಹಿಳೆಯರು ಬಂದು ಆ ಪೂಜೆಗೆ, ಆ, ಸುಮಂಗಲಿ ಪೂಜೆಗೆ ಆ, ಬಂದಿದ್ರು. ಅದರಲ್ಲಿ ನಾಟ್ ನಮ್ಮ ಸಮುದಾಯದವರಂತ ಅಲ್ಲ, ಬೇರೆಯವರು ಬಂದಿದ್ರು. ಅವ್ರಿಗೆಲ್ಲಾನು ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ಏನೇನು ಉಡುಗೊರೆ ಕೊಡ್ತೀವಿ ಎಲ್ಲಾನು ಕೊಟ್ಕೊಂಡ್ ಬಂದಿವಿ. ಮತ್ತೆ ಮರನೇ ದಿವಸ ಮಹಾಚಂಡಿ ಹೋಮ ನಡೀತು. ಅದೇ ತರ ಈ ಇಪ್ಪತ್ ಮೂವತ್ತಾರು ವರ್ಷದಿಂದ ನಡೆಯುವ ಮಹಾಚಂಡಿ ಹೋಮಕ್ಕಂತ ಈ ವರ್ಷ ತುಂಬಾ ವಿಜೃಂಭಣೆ ಆಗಿತ್ತು. ಆವತ್ತೂ ಆರ್ನೂರ ಏಳು ಜನ ಜನ ಬಂದಿದ್ರು. ಚೆನ್ನಾಗಾಯ್ತು ಹಬ್ಬ, ತುಂಬಾ ಚೆನ್ನಾಗಾಯ್ತು. ಮತ್ತೆ ಈ ಫೈನಲ್ ಡೇ ಇದು ಮ- ದಸರಾ ಮ- ಕೊನೆ ದಿವಸ, ವಿಜಯದಶಮಿ ದಿವಸ ನಮ್ಮ ಮೂರ್ತಿಗಳೆಲ್ಲಾನು ನಮ್ಮ ವಸಂತನಗರ ಮೈನ್ ರೋಡ್ ನಲ್ಲಿ ನಾವು ಪ್ರೊಸೆಷನ್ ಕರ್ಕೊಂಡು ಎತ್ಕೊಂಡು ಹೋಗಿ ಮತ್ತೆ ನಮ್ಮ ಹಲಸೂರು ಇದನ್ನಲ್ಲಿ ಇಮರ್ಸ್ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಬಂದಿದ್ದಕ್ಕೆ ನಿಮ್ಮೆಲ್ಲರೂ ಜರ್ನಲಿಸ್ಟ್ಗೆ ನಾನು ನಮ್ಮ ಬ- ವಸಂತನಗರ ಮಹಾಸಭಾನಿಂದ ನಾನು ನಿಮ್ಮ ಧನ್ಯವಾದ ಹೇಳ್ಕೊಂಡು ಈ ನಮ್ಮ ಭೇಟಿಯನ್ನ ನಾನು ಮುಗಿಸ್ಕೊಂತ ಇದ್ದೀನಿ.
Sir, ಹಂಗೆ ನಿಂತ್ಕೊಂಡ್ಬಿಡಿ ಎಲ್ಲ.
Rajput Sabha, and General Secretary is with me, Mister Balaji Singh, and also Balaji Singh, Advocate, who is a executive committee member, and Vice President is also Balaji Singh. It was wonderful. We started the Dasara celebration in our Rajput Sabha, which is thirty-sixth year of celebration. We started on twenty-two nine. It went on till today. It was a grand success, and we had about more than four thousand people attending these functions. Every day there was a homa, and we had a special puja as a Sumangali puja, which was unbelievable crowd of about eight hundred people have come here, and we have arranged the whole puja in a very grand scale. It went on very well, and today is the last day of, of our uh, puja, which is going to be uh, immersion of our idol in Ulsoor Lake. We thank you all for your support, and we expect you to join us for the next year. Thank you very much.
Sir, ಕನ್ನಡದಲ್ಲಿ.